ತಾಯಿ ಬಂದವ್ರೆ.
ಜಗವೇ ನಿನ್ನಲ್ಲಿ ಕಂಡೆ ಅಮ್ಮ, ನಿನ್ನ ಮುಂದೆ ಸಮಯಾರಮ್ಮ.
ಅವಾಗೆಲ್ಲ ಕೇಳಿದೆ, ಬಂದಿಲ್ಲ ನೋಡಿ ಇವತ್ತು. ನಮ್ಮ ಮನೆ ದೇವತೆ ಸರ್ ಅವಳು, ಅವಳಿಂದಾನೇ ನಮ್ಮ ಮನೆ ಜೀವನ. ನಾನು ಕರ್ಸಿದ್ದೀನಿ ನೋಡಮ್ಮ, ನಿನ್ನ ಆಸೆ ಏನೇನೈತೋ ನಾನು ನೆರವೇರಿಸ್ತೀನಿ, ಕರ್ಸಿದ್ದೀನಿ.
ಅಮ್ಮ ಓ ನನ್ನಮ್ಮ, ನನ್ನಿ ಉಸಿರು ನಿನದೇ ಅಮ್ಮ.
ಅವಳು ಭಾಳ ಹೊಗಳೋಳು ಸರ್ ನಿಮ್ಮನ್ನ ಮೊಬೈಲಲ್ಲಿ ನೋಡಿ ನೋಡಿ.
ನಿನ್ನ.
ಎಷ್ಟೊಂದು ಕಷ್ಟಪಟ್ಟು ನನ್ನ ಸಾಕ್ದೆ, ಬೆಳೆಸ್ದೆ. ಅದೊಂದು ನೆನೆಸ್ಕೊಂಡ್ರೆ ನನ್ನ ಕಣ್ಣಲ್ಲಿ ನೀರು ತುಂಬಿಕೊಂಡು ಎಲ್ಲ ದೃಶ್ಯಗಳು ಎಳೆ ಎಳೆಯಾಗಿ ನನ್ನ ಕಣ್ಮುಂದೆ ಬಂದೋಗುತ್ತಮ್ಮ.
ನಾನು ಕರ್ಸಿದ್ದೀನಿ ನೋಡಮ್ಮ, ನಿನ್ನ ಆಸೆ ಏನೇನೈತೋ ನಾನು ನೆರವೇರಿಸ್ತೀನಿ, ಕರ್ಸಿದ್ದೀನಿ. ಅವಳು ಭಾಳ ಹೊಗಳೋಳು ಸರ್ ನಿಮ್ಮನ್ನ ಮೊಬೈಲಲ್ಲಿ ನೋಡಿ ನೋಡಿ.
ಏನಾಗಿತ್ತು ಅವ್ರಿಗೆ?
ಏನಿಲ್ಲ ಸರ್, ಚೆನ್ನಾಗಿರ್ಲಿಲ್ಲ, ಹ್ಯಾಂಡಿಕ್ಯಾಪ್ಟಲ್ಲಿ ಅಷ್ಟೇ, ಅವಳು ಓಡಾಡ್ತಾ ಇರಲಿಲ್ಲ ಅಷ್ಟೇ.
ಹೌದಾ? ಆ, ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಬಹಳ ಬೇಜಾರಾಗತ್ತೆ ಹೇಳೋದಕ್ಕೆ. ಅವ್ರ ಹೆಸರು ಬಂದ್ಬಿಟ್ಟು ರಾಜೇಶ್ವರಿ ಅಂತ, ಇವರ ಮಗಳು. ಸೊ ಅವರು ಕೆಲವು ತಿಂಗಳುಗಳ ಹಿಂದೆ, ಈಗ ಈಗ ರೀಸೆಂಟ್ ಆಗಿ ಆ, ಈ ಕೆಲವು ತಿಂಗಳುಗಳ ಹಿಂದೆ ಅವ್ರು ತೀರೋಗಿದ್ದಾರೆ.
ಡಿಸೆಂಬರ್.
ಅವರ ಕೊನೆ ಆಸೆ ಏನಾಗಿತ್ತು ಅಂದ್ರೆ, ನನ್ನನ್ನ ನೋಡ್ಬೇಕು ಅಂತ ತುಂಬಾ ಕೇಳ್ಕೊಂಡ್ರಂತೆ. ಅವಾಗ ಇವರು ನನ್ನ ಕಾಂಟ್ಯಾಕ್ಟ್ ಮಾಡಕ್ಕೆ ತುಂಬಾ ಪ್ರಯತ್ನ ಪಟ್ಟಿದ್ದಾರೆ. ಅವ್ರ ಕಾಂಟ್ಯಾಕ್ಟಿಂಗ್ ನಾನು ಸಿಕ್ಕಿಲ್ಲ. ಅವ್ರು ಬದುಕಿದ್ವಾಗಲೇ ಅವರು ತುಂಬಾ ಕೇಳ್ಕೊಂಡ್ರಂತೆ, ಬಂದು ನೋಡಕ್ ಆಗಿಲ್ಲ. ಅವ್ರು ತೀರೋದ್ಮೇಲೆ ಇವಾಗ ಮೊನ್ನೆ ನಮ್ಮ ಆಶ್ರಮಕ್ಕೆ ಬಂದು ಅವರ ಕೊನೆ ಆಸೆ ನಿಮ್ಮನ್ನ ನೋಡ್ಬೇಕು ಅಂತ ಹೇಳಿದ್ರು. ಸೊ ಅದಕ್ಕೆ ಅವರು ಬದುಕಿದ್ದಾಗಂತೂ ಬರೋದಕ್ಕೆ ಸಾಧ್ಯವಾಗಿಲ್ಲ ಅಮ್ಮ, ನಂಗೆ ಕ್ಷಮಿಸಿ, ನನಗೆ ಗೊತ್ತಿಲ್ಲ.
ಹೌದು ಹೌದು ಸರ್, ಹೌದು ಹೌದು.
ನೀವು ಪ್ರಯತ್ನ ಪಟ್ಟಿದ್ರೆ ನನಗೆ ಗೊತ್ತಾಗಿಲ್ಲ. ಸೊ ನಾನಿವತ್ತು ಅವ್ರನ್ನ ಬಂದು ಆ, ನೋಡಿದ್ ಯಾಕೆ ಅಂದ್ರೆ, ನಿಮ್ ಗೋಳಾಟನ ನಾನು ನೋಡಕ್ಕಾಗಿಲ್ಲ. ನಿಮ್ಗೆ ಒಳ್ಳೇದಾಗ್ಲಿ, ಭಗವಂತ ನಿಮ್ಗೆ ಒಳ್ಳೇದ್ ಮಾಡ್ಲಿ. ಆಮೇಲೆ ನಿಮ್ ಮಗಳನ್ನ ಕಳ್ಕೊಂಡಿರೋ ನೋವು ಬರ್ಸುವಂತ ಶಕ್ತಿ ಆ ಭಗವಂತ ನಿಮ್ಗೆ ಕರುಣಿಸ್ಲಿ. ಏನ್ ಹೇಳ್ತೀರಾ ನಿಮ್ ಮಗಳ ಬಗ್ಗೆ?
ಏನ್ ಹೇಳೋದು ಸರ್, ಅವಳೇ ನಮ್ಮ ಮನೆ ದೇವತೆ ಸರ್ ಅವಳು. ನೀವ್ ಹೆಂಗ್ ಹತ್ತು ಅಲ್ಲಿ ನೂರ್ ಜನಕ್ಕೆ ದೇವ್ರು, ಇವಳು ನನಗೆ ಆ ಥರ ದೇವ್ರು ಸರ್.
ಹ್ಮ್
ನಮ್ಮ ಮನೆಗೆ ಐದು ಜನಕ್ಕೆ ದೇವ್ರು. ಇವಳಿಂದಾನೇ ನಾವು ಅನ್ನ ತಿನ್ನೋದು ಬಿಡಿ ಸರ್.
ಬನ್ನಿ ನಿಮ್ ಕೈಯಿಂದನೇ.
ಇಲ್ಲ ನೀವೇ ಹಾಕಿ ಸರ್, ನಿಮ್ ಪ್ರೀತಿಯಿಂದಾನೇ ಹಾಕಿ. ನಿಮ್ಮ ಇದು ಅವಳಿಗೆ ಆತ್ಮ ಶಾಂತಿಯಾಗಿ ಬರ್ಸವ್ರೆ ನಮ್ಮಮ್ಮ.
ನನಗೆ ಅವ್ರು ತುಂಬಾ ಇಷ್ಟ ಪಡ್ತಿದ್ರಂತೆ ನಾವು ಮಾಡೋ ಕೆಲ್ಸನ ನೋಡಿ.
ಹೌದೌದು, ನಿಮ್ ಕೆಲಸ ನೋಡಿ ಸರ್, ಬಹಳ ಇಷ್ಟಪಡೋರು ಪಾಪ.
ನಾವು ಮಾಡುವಂತ ಸಮಾಜಮುಖಿ ಕೆಲಸಗಳನ್ನ ನೋಡಿ ತುಂಬಾ ಇಷ್ಟಪಡೋರಂತೆ. ಅವ್ರು ನೋಡ್ಲೇಬೇಕಂತ ತುಂಬಾ ಆಸೆ ಇಟ್ಕೊಂಡಿದ್ರಂತೆ. ಬಟ್ ನನ್ಗೆ ಗೊತ್ತಿಲ್ಲ, ಬರೋದಕ್ಕಾಗಿಲ್ಲ. ಆದ್ರೆ ಅವ್ರು ತೀರೋಗಿದ್ದಾರೆ. ನಾನು ಒಂದೇ ಒಂದ್ ಮನವಿ ಏನಂದ್ರೆ, ಭಗವಂತನ ಹತ್ರ ಇನ್ನೊಂದು ಜನ್ಮ ಅಂತ ಏನಾದ್ರು ಇದ್ರೆ ಆ ಮಗಳಿಗೆ ಇದೇ ತಾಯಿ ಹೊಟ್ಟೆಲ್ ಹುಟ್ಲಿ, ಪೂರ್ಣ ಆಯಸ್ಸನ್ನ ಭಗವಂತ ಕರುಣಿಸ್ಲಿ.
ಅವಳು ಹಂಗೆ ಬರ್ಲಿ.
ಆ ಅವ್ರ ಆಸೆ ಅಂತ ಈಡೇರ್ಸಕ್ಕಾಗಿಲ್ಲ, ಬಟ್ ಆದ್ರೆ ಇವತ್ತು ಬಂದು ಅವ್ರ ಆಶೀರ್ವಾದ ನನ್ಗಿರ್ಲಿ ಅಂತ ನಾನು ಒಂದು ಆ, ಅವ್ರ ಅವ್ರ ಆಶೀರ್ವಾದ ನಾನ್ ಪಡ್ಕೊಳಕ್ಕೆ ಇಷ್ಟಪಡ್ತೀನಿ. ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ ಅಮ್ಮ. Thanks. ಹಾ, ನನ್ಗೊಂದು ಅವಕಾಶ ಮಾಡ್ಕೊಟ್ಟಿದ್ದಕ್ಕೆ ಧನ್ಯವಾದ.
ತುಂಬಾ thanks sir, ನೀವು ಬಂದಿದ್ದಕ್ಕೆ ತುಂಬಾ thanks ನನ್ಗೆ. ರಶ್ಮಿ ನೋಡಮ್ಮ, ನೋಡ್ತಾ ಬಂದವ್ರೆ. ಅವಾಗೆಲ್ಲ ಕೇಳ್ದೆ, ಬಂದಿಲ್ಲ, ನೋಡಿ ಹೋಗ್ಬಿಟ್ಟು. ನಮ್ಮನೆ ದೇವತೆ ಸರ್ ಅವಳು, ಅವಳಿಂದಾನೆ ನಮ್ಮನೆ ಜೀವನ.
ಎಲ್ಲೋ ಮಲ್ಗದೆ
ಡೈಲಿ ಊಟ ಎಲ್ಲ ತಗೊಂಡ್ಬಂದಿರ್ತೀರಾ?
ಹ್ಞೂ, ನಮ್ಮ ಹುಡುಗ
ಬರ್ಡೇ.
ಬರ್ಡೇ ಬರ್ಡೇಗೆ?
ತಾಂಬರ್ತಾನೆ ಸರ್ ಬರ್ತಡೆಗೆ.
ಹಾ,
ಮೊನ್ನೆನು ಬೆಳಗ್ಗೆನು ನೆನ್ನೆ ಸಾಯಂಕಾಲನು ಬಂದು ಹೋದ ನಮ್ಮ ಹುಡುಗ. ಅವ್ರಿಗೆಲ್ಲ ಇಟ್ಟರು ಅಂತ ಇದು ಕೇಕ್ ನಾನು ಎಲ್ರೂ ಇಟ್ಬಿಟ್ಟು ಹೋದ್ರು, ಇವರು ಇಬ್ರು ಕೇಳಿ ಸರ್. ಅವರಿಂದಾನೇ ನಮ್ಮ ಮನೆ ಜೀವನ ಸರ್. ಇದು ದಯವಿಟ್ಟು ನಾನು ಅವ್ರ ಬರ್ತಡೆ ನಾನೇ ಬರ್ತೀನಿ ಸರ್ ನಿಮ್ಮ ಆಶ್ರಮಕ್ಕೆ. ನಮ್ಗೆ ದೇವ್ರು ಒಳ್ಳೇದು ಮಾಡಿದ್ರೆ ಸಾಕು. ಅವ್ರ ಬರ್ತಡೆ ಬರ್ತಡೆ ನಮ್ಮ ವೆಡ್ಡಿಂಗ್ ಡೇಗೆ ಬ ಇದಕ್ಕೆಲ್ಲ ಬೇರೆ ಆಶ್ರಮ, ಅಮ್ಮ ಅಮ್ಮ ಆಶ್ರಮಕ್ಕೆ ಹೋಗ್ತಾರೆ
ಅವರು ಮಿಸಸ್ ಸರ್ ಅವ್ರು ಕೂತಿದ್ರೇನು ಇವ್ರ ವೆಡ್ಡಿಂಗ್ ಡೇಗೆ ಬರ್ಡೇಗೆ ಅನಾಥಾಶ್ರಮದಲ್ಲಿ ಡೊನೇಟ್ ಮಾಡ್ತಾರೆ. ಅವ್ರ ಕೈಲಿ ಎಷ್ಟಾಗ್ತಿತ್ತು ಡೊನೇಟ್ ಮಾಡ್ತಾರೆ.
ಮಾಡ್ತಾರೆ. ನಿಮ್ದು ಮೊಬೈಲ್ ನೋಡಿನೇ ಕರ್ಸಿದ್ದು ನಿಮ್ಮನ್ನ, ಫೋನ್ ಮಾಡಿದ್ದವರು. ನೀವು ಬರೋಕ್ಕಾಗಲಿಲ್ಲ. ಆಗ್ಲಿ, ಇನ್ನು ಅವಳು ನನ್ನ ಜೀವ ಇರೋವರೆಗೂ ಅವ್ಳು ಬರ್ತಡೆಗೆ ನಿಮ್ಮ ಆಶ್ರಮಕ್ಕೆ ನಾನು ಬರ್ತೀನಿ ಬರ್ತೀನಿ ಸರ್.
ಈ ಸರಿ ನೋಡಿದ್ಮೇಲೆ ಈ ವರ್ಷದಿಂದ ಈ ಆಶ್ರಮಕ್ಕೂ ಈ ವರ್ಷದಿಂದ ಈ ಆಶ್ರಮಕ್ಕೆ ಡೊನೇಟ್ ಮಾಡ್ಬೇಕಂತ ತುಂಬ್ಕೊಂಡಿದೀವಿ ಈ ವರ್ಷದಿಂದ.
ನಮ್ಮ ಶಕ್ತಿ ಎಷ್ಟಾದ್ರೂ ಇಲ್ಲ ಸರ್, ನಮ್ಮ ಶಕ್ತಿ ಎಷ್ಟಾದ್ರೂ ಅಷ್ಟು ನಾನು ಬಂದು ಬರ್ತೀನಿ.
Thanks ಅಮ್ಮ, ಒಳ್ಳೇದಾಗ್ಲಿ,
ನಮ್ಮ ಹುಡುಗಿಯಿಂದ ನಾಲ್ಕು ಜನಕ್ಕೆ ಒಳ್ಳೇದಾಗ್ಲಿ.
ಒಳ್ಳೇದಾಗ್ಲಿ ಅಮ್ಮ.
ಬಿಡಿ ಸರ್, ನೂರು ವರ್ಷ ಅವಳಿಗೆ ನಾನು ಮಾಡಿರೋದಕ್ಕಿಂತ ನೀವು ಇವತ್ತು ಬಂದಿದ್ದು ಬಹಳ ಖುಷಿ ಆಯ್ತು ಬಿಡಿ ಸರ್. ಇಷ್ಟು ಮಳೆನಲ್ಲೂ ನೀವು ಬಂದ್ರೆ ಅಂದ್ರೆ ನೀವು ಅವಳಿಗಿಂತ ದೇವ್ರು ನೀವು.
ಅಯ್ಯೋ ನನ್ಬೇಡಿ.
ಇಲ್ಲ ಇಲ್ಲ, ಅವ್ರು ಈ ತರ ಇದ್ದಿದ್ರೆ ನೀವು ಫೋನ್ ಮಾಡಿ ಹಾಗೆ ಹೋಗ್ಬೋದಾಗಿತ್ತು. ಪರಿಸ್ಥಿತಿ ಈ ತರ ಇದೆ.
ಇಲ್ಲ, ನಾನು ನಿನ್ನೆ ಹೇಳ್ದೆ ನಿಮ್ಗೆ ನಾನು ಸೋಮವಾರ ಬರ್ತೀನಿ ಅಂತ. ಯಾಕಂದ್ರೆ ಅವ್ರು ಬದುಕಿದ್ದಾಗ್ಲೇ ಬಂದ್ ನೋಡಿದ್ರೆ ನನ್ಗೂ ತುಂಬಾ ಖುಷಿ ಆಗ್ತಿತ್ತು.
ಇನ್ನ ಖುಷಿಯಾಗಿರೋದು ಸರ್, ಇನ್ನ ಖುಷಿಯಾಗಿರೋದು.
ಬಟ್ ಅವ್ರು ಇವಾಗ ಇಲ್ಲ. ಆದ್ರೂ ಕೂಡ ಅವ್ರ ಮುಖ ನೋಡಿದ್ರೆ ನನ್ಗೆ ಆ ತೇಜಸ್ ನೋಡಿದ್ರೆ ಏನೋ ಇಲ್ಲೇ ಕೂತಿದಾರೇನೋ ಅನ್ನೋ ತರ ಇದೆ.
ಹೌದು ಸರ್, ಅವಳು ಇನ್ನ ನಮ್ಮ ಇದರಿಂದ ಹೋಗಿಲ್ಲ ಸರ್, ನಮ್ಮ ಮನೆಗೆ ಇದ್ದಾಳೆ.
ಮುಖದ ಕಳೆ ಹಂಗೆ ಇತ್ತು ಸರ್.
ಕಳ್ಸಕ್ಕೆ
ಹಾ,
ನಿಜವಾಗ್ಲೂ ಒಂದ್ ಕಷ್ಟ ಅಂದ್ರೆ ಅವಳು ನಮ್ಗ್ ಕಾಯ್ತಾವಳೆ ಸರ್, ಸುಳ್ಳು ಹೇಳ್ಬಾರ್ದು.
ಅಲ್ಲ ಅಲ್ಲಿ.
ಅವಳಿಂದಾನೇ ನಮ್ ಜೀವನ. ನಾನು ಇನ್ನು ಅವಳ ಆಶೀರ್ವಾದ ಇರ್ಲಿ. ನಾನು ಯಾವಾಗ್ಲೂ ನಿಮ್ಮ ಅವ್ಳ ಬರ್ತಡೆ ನಾನು ನಿಮ್ಮ ಇದಕ್ಕೆ ಬರ್ತೀನಿ.
Thanks ಅಮ್ಮ. ಆ ಸ್ನೇಹಿತರೆ, ಕೊನೆಯದಾಗಿ ನಾವು ಆ, ರಶ್ಮಿ ಮೇಡಮ್ ಅವ್ರನ್ನ ಬಂದು ಅವ್ರ ಅಂತಿಮ ದರ್ಶನವನ್ನ ಮಾಡೋದಕ್ಕೆ ಸಾಧ್ಯವಾಗದೆ ಇವತ್ತು ಇಲ್ಲಿ ಬಂದು ದರ್ಶನ ಪಡಿತಾ ಇದೀವಿ.
ನಮ್ಮಿಂದ ಒಂದ್ ನಾಲ್ಕು ಜನಕ್ಕೆ.
ಅವ್ರ ಬಗ್ಗೆ ನನಗೆ ಗೊತ್ತಿರ್ಲಿಲ್ಲ. ಅವರು ತುಂಬಾ ಇಷ್ಟಪಟ್ಟು ನೋಡ್ಲೇಬೇಕಂತ ಆಸೆ ಪಟ್ಟಿದ್ರಂತೆ. ಆವಾಗ ಆ ಕ್ಷಣಕ್ಕೆ ನನಗೆ ಬರೋಕ್ಕಾಗಿಲ್ಲ. ಇವಾಗ ಬಂದಿದ್ದೀನಿ. ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ, ಅವರ ತಂದೆ ತಾಯಿಗೆ ಆ ನೋವನ್ನ ಭರಿಸುವಂತ ಶಕ್ತಿ ಭಗವಂತ ಕರುಣಿಸ್ಲಿ. ಜೊತೆಗೆ ಎಲ್ರೂ ಕೂಡ ಇಂಥ ತಾಯಿ ಈ ತಾಯಿಗೆ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡಿ. ಯಾಕಂದ್ರೆ ಅವ್ರು ತುಂಬಾ ಕೊರಗ್ತಾ ಇದಾರೆ, ನೋವಲ್ಲಿದ್ದಾರೆ, ಪ್ರತಿದಿನ ಅಳ್ತಾರಂತೆ. ಸೊ ಇನ್ಮೇಲೆ ಅಳಬಾರ್ದು ನೀವು.
ಇಲ್ಲ
ಹಾ, ಪ್ರಾಮಿಸ್ ಮಾಡ್ಬೇಕು ನೀವು, ಅಳಬ ಅಳಲ್ಲ ಅಂತ.
ಅದಲ್ಲ ಸರ್, ಅವಳನ್ನ ಮರೆಯಕ್ಕೆ ಚಾನ್ಸ್ ಇಲ್ಲ ಸರ್.
ಆಯ್ತು, ಪ್ರಾಮಿಸ್ ಮಾಡ್ಬೇಕು.
ಇವಾಗ ನಿಮ್ಮನ್ನ ಅಲ್ಲಿ ನೂರ್ ಜನ ಹೆಂಗೆ ಪ್ರೀತಿಯಿಂದ ನೋಡ್ತಾರೆ, ಆ ತರ ನನ್ನ ಅವಳು ಪ್ರೀತಿಯಿಂದ ಸಾಕೋಳು.
ಅಲ್ಲ, ನೀವು ದುಃಖದಲ್ಲಿದ್ರೆ ಅವ್ರಿಗೆ ನೋವಾಗತ್ತಲ್ಲ.
ಆದ್ರೂನು ಅವಳಿಗೆ ಇದಿರುತ್ತೆ ಬಿಡು.
ನಾವು ಅದನ್ನೇ ಹೇಳೋದು ಸರ್, ಯಾಕಂದ್ರೆ ಅವ್ರು ಕಣ್ಣೀರ್ ಹಾಕೋದನ್ನ ಅವ್ರು ಸಹಿಸ್ತಿರ್ಲಿಲ್ಲ.
ನಮ್ಮ ಜನ್ಮ ನೂರು ಜನ್ಮ ಎತ್ತಿದ್ರು ನಾವು ಅವ್ರ ಋಣ ತೀರ್ಸಕ್ಕಾಗಲ್ಲ ಸರ್.
ಏನಂದ್ರೆ ಒಂದು ಸ್ವಲ್ಪನೂ ಸಹಿಸ್ತಿರ್ಲಿಲ್ಲ.
ಅಷ್ಟ್ ಚೆನ್ನಾಗಿ ನೋಡ್ಕೊಂತ ಇದ್ರು.
ಹೌದು ಸರ್.
ಅಷ್ಟು ಚೆನ್ನಾಗಿ ನೋಡಿ ಇವ್ರು ಅವರು ಅವ್ರು ಇವ್ರು ಇವ್ರು ಏನ್ ಗೊತ್ತಾ ಸರ್, ನಿಜವಾಗ್ಲೂ ಎರಡ್ ದೇಹ
ಮನೆ ನಂಗೆ ಒಂದು ಕಿಡ್ನಿನೂ ತೆಗ್ದಿದ್ದಾರೆ ಸರ್.
ಅಯ್ಯಯ್ಯೋ,
ಒಂದೇ ಜೀವ, ಎರಡ್ ದೇಹ ಒಂದೇ ಜೀವ ಸರ್ ನಿಜವಾಗ್ಲೂ.
ಹ್ಞೂ, ಹುಷಾರಿಲ್ದಿರ ಮೂರು ಲಕ್ಷ ಖರ್ಚು ಮಾಡಿದ್ರು ಸರ್.
ಅವ್ರು ಸಾಯೋದೊಂದ್ ನಾಲ್ಕೈದು ತಿಂಗಳಂಗೆ ಇವ್ರಿಗೆ ಆಪರೇಷನ್ ಮಾಡ್ಸಿ ಒಂದ್ ಕಿಡ್ನಿ ತೆಗ್ದಿದ್ರು.
ನಾನು ಕಿಡ್ನಿನೇ ಒಂದು ತೆಗ್ದಿದ್ದಾರೆ ಸರ್ ನನಗೆ. ಹೇಳ್ಬೇಕಂದ್ರೆ ಅವಳು ಅದೇ ಹೇಳ್ತೀನಿ, ನೀವು ನೂರು ಜನಕ್ಕೆ ಮಾಡೋದಕ್ಕೆ ಇವಳು ನನಗೆ ಒಬ್ಳೇ ಸಾಕು, ಅಷ್ಟು ಚೆನ್ನಾಗಿ ನೋಡೋಳು ಸರ್. ನಿಮ್ಮ ಥರನೇ ಅವಳು. ನಿಜವಾಗ್ಲೂ ಹೇಳ್ಬೇಕಂದ್ರೆ ಅವಳು ನಿಮಗೆ ಒಂಚೂರು ಸಪೋರ್ಟ್, ಅವಳಿಗೆ ನೀವು ಬಂದು ಹೋಗಿದ್ರೆ ನಿಮ್ಗೆ ಏನು ಬೇಕೋ ಅವಳೇ ಮಾಡೋಳು.
ನಿಜವಾಗ್ಲೂ ಗೊತ್ತಿಲ್ಲ ಅಮ್ಮ, ಕ್ಷಮೆ ಇರ್ಲಿ.
ಪೊಲೀಸ್ ಇದ್ರಲ್ಲಿ ಕೆಲಸ
ಹೌದೌದು,
ಹಾ
ಮಾಡ್ತಿದ್ರು ಸರ್. ಇವ್ರಿಗೂ ಫೆಬ್ರವರಿಲೇ ರಿಟೈರ್ಡ್ ಆಗಿದ್ದು ಇವ್ರಿಗೆ.
ಅವಳು ಹೋದ್ಮೇಲೆ
ಹಾ
ಅವ್ರ ಮಗಳು ತೀರೋ, ಬಟ್ ಅವ್ರು ಇದ್ದಾಗ್ಲೇ ರಿಟೈರ್ಡ್ ಆಗ್ಬೇಕು ಆಗ್ಬೇಕು ಅಂತ ಬಯಸ್ತಿದ್ರು.
ನಮಗೆ ರಿಟೈರ್ಡ್ ಆಗಿದೆ.
ಯಾಕಂದ್ರೆ ಯಾವಾಗ್ಲೂ ಕೆಲ್ಸಕ್ಕೆ ಹೋದ್ರೆ ಬರೋದ್ ಗೊತ್ತಲ್ಲ ಸರ್, ಪೊಲೀಸರ್ಗೆ ಎಷ್ಟೊತ್ತಂದ್ರೆ ಅಷ್ಟೊತ್ತು ಬರ್ತಾ ಇದ್ರು. ಆದ್ರೆ ಅವ್ರು ಬರೋ ತನಕ ಸರ್ ಒಂದು ಒಂದು ಚೂರು ಒಂದು ಗುಟ್ಟು ಕೂಡ ನೀರ್ ಕುಡಿತಿರ್ಲಿಲ್ಲ.
ಇದು
ಹೌದು, ಎಲ್ಲ ಎ ಟು ಝೆಡ್ ನಾನು
ಇವರೇ ಬಂದ್ ಕುಡಿಸ್ತಿದ್ರು, ಇವರೇ ಬಂದ್ ಊಟ ಮಾಡಿಸ್ತಿದ್ರು. ಅಕ್ಕ ಊಟ ಮಾಡಕ್ಕ ನಾವ್ ಇದೀವಿ ಅಂದ್ರೆ ಇಲ್ಲ ಅಮ್ಮ, ಅವ್ರು ಬಂದ್ಮೇಲೆ ತಿಂತೀನಿ, ಅವ್ರು ಬಂದ್ಮೇಲೆ ತಿಂತೀನಿ, ಅವ್ರು ಬಂದ್ಮೇಲೆ ಊಟ ಮಾಡ್ತೀನಿ ಅಂತಾನೆ ಹೇಳ್ತಾ ಇದ್ರು.
ಚಿಕ್ಕ ಮಗುಗೆ ಹೆಂಗೋ ಹಂಗೆ ನೋಡ್ಕೊತಾ ಇದ್ದೆ ಸರ್, ಎ ಟು ಝೆಡ್. ಇಲ್ಲ ಬಿಡಿ ಸರ್, ನನಗೆ ಒಂಥರ ನೂರು ಆನೆ ಬಲ ಬಂದಂಗೆ ಆಯ್ತು. ನೀವು ಬಂದು ನೋಡಿದ್ದೆ ನಂಗೆ ಭಾಳ ಖುಷಿ ಆಯ್ತು ಬಿಡಿ ಸರ್. ಇನ್ನು ವರ್ಷ ವರ್ಷ ನಾನು ನಿಮ್ಮನ್ನ ಮರೆಯಲ್ಲ, ಬರ್ತಾ ಇದ್ದೆ. ಅವ್ಳ ಬರ್ತಡೇಗೆ ಹಂಡ್ರೆಡ್ ಪರ್ಸೆಂಟ್ ಆರನೇ ತಾರೀಕು ಬಂದೇ ಬರ್ತೀನಿ.
ಆಯ್ತು ಆಯ್ತು, ಬನ್ನಿ ಅಮ್ಮ, ಒಳ್ಳೇದಾಗ್ಲಿ ಅಮ್ಮ. ಮತ್ತೆ ನಿಮ್ ನಿಮ್ ಹೊಟ್ಟೆಲೆ ಹುಟ್ಟಿ ಬರ್ಲಿ. ನಾನು ಅಷ್ಟೇ ಭಗವಂತನ ಹತ್ರ
ಬರ್ತಾಳೆ ಸರ್, ಬುಕ್ಕಲ್ಲೆಲ್ಲ ಅದೇ ಬರ್ದಿಕೊಳ್ಳಿ, ಇದೇ ಮಾತೆ ಬರ್ದಿಕೊಳ್ಳಿ.
ಡೈರಿಲೆಲ್ಲ ಬರ್ದಿಕ್ಕಿದಾರಂತೆ.
ಇನ್ನೊಂದು ಜನ್ಮ ಅಂತಿದ್ರೆ ನಾನು ನಿನ್ನ ಹೊಟ್ಟೆಲ್ಲೇ ಹುಟ್ಟಬೇಕಮ್ಮ, ಇಲ್ಲ ನೀನು ನನ್ನ ಹೊಟ್ಟೆಲಿ ಹುಟ್ಟಿ ನಾನು ನಿನ್ನ ಋಣ ತೀರಿಸ್ತೀನಿ, ನೀನು ಮಾಡಿರೋ ಇದು ಅಂತ ಬರ್ದಿಟ್ಟೋಳೆ ಸರ್. ಡೈರಿಗಳಲ್ಲೆಲ್ಲ ಬರ್ದಿಟ್ಟು ನಾನು ನಿಮ್ಮ ಮಿಸ್ಸಸ್ಸು ಬರ್ತಾರೆ ಅನ್ಕೊಂಡೆ.
ಇಲ್ಲ, ಸ್ವಲ್ಪ ಕೆಲ್ಸ ಇತ್ತು, ನಾನು ಬರ್ತೀನಿ ಅಂತ ಮಾತು ಕೊಟ್ಟಿದ್ದೆ, ಅದಕ್ಕೆ ನಾನು ಬಂದಿದ್ದೀನಿ. ಅವ್ರ ಆಶೀರ್ವಾದ ನನ್ ಮೇಲೆ ಇರ್ಲಿ.
ನಾನು ಅವರು ಬರ್ತಾರೆ ಮನೆಗೆ, ಹಂಗೆ ಅವ್ರನ್ನೂ ಕರ್ಕೊಂಡು ಹೋಗೋಣ ಬನ್ನಿ, ನಮ್ಮ ಮನೆಗೆ ಹೋಗ್ಬಿಟ್ಟು ಹೋಗೋಣ.
ಇರ್ಲಿ, ಬನ್ನಿ, ಬರ್ತೀನಿ ಇನ್ನೊಂದ್ ದಿವಸ.
ನಾನೇ ನಿನ್ ಜೊತೆ ಬಂದ್ಬಿಡ್ತೀನಿ, ನಿನ್ ಜೊತೆ ಬಂದ್ಬಿಡ್ತೀನಿ ಅಣ್ಣ.
ಆಯ್ತಮ್ಮ.
ಖುಷಿಯಾಗಿರಿ, ನಗ್ನಾಗ್ತಾ ಇರಿ.
ಅದೇ ಅದೇ ಇಲ್ಲ ಇಲ್ಲ, ಬರ್ತೀವಿ
ಬೇಜಾರಾದ್ರೆ ಆಶ್ರಮಕ್ಕೆ ಬಂದ್ಬಿಡಿ, ಬಸ್ ಹತ್ಕೊಂಡು.
ಇಲ್ಲ ಸರ್, ನಾನ್ ಕರ್ಕೊಂಡ್ ಬರ್ತೀನಿ.
ಸರ್, ಬಂದೇ ಬರ್ತೀವಿ.
ಇವಾಗ ಒಂದ್ಸರಿ
ಹಾ,
ಈಗ ಎಷ್ಟೋ ಜನ ಕೇಳಿದ್ರು, ನೀನ್ ಹೋಗಿದ್ದೆ ನನ್ನ ಕರ್ಕೊಂಡು ಹೋಗಿಲ್ಲ, ನನ್ನ ಕರ್ಕೊಂಡು ಹೋಗಿಲ್ಲ ಅಂತ.
ನೋಡಿದೀವಲ್ಲ, ಟೈಮ್ ಸಿಕ್ದಾಗೆಲ್ಲ ಬಂದ್ಬಿಡ್ತೀವಿ.
ನಾವು ಟಿ ಟಿ ಮಾಡ್ಕೊಂಡ್ ಬರೋದು ಬರ್ತೀವಿ,
ಶನಿವಾರ ಟೈಮ್ ಬನ್ನಿ, ಪೂಜೆ ಎಲ್ಲ ಇರುತ್ತೆ.
ನಾವ್ ಆಕ್ಚುಲಿ ಟಿ ಟಿ ಕರ್ಕೊಂಡ್ ಎಷ್ಟೊಂದ್ ಜನ ಬರ್ತೀವಿ ಅಂತ ಹೇಳಿದ್ರು ಸರ್.
ಟಿ ಟಿ ಮಾಡಿ.
ಇಲ್ಲ ನಾವ್ ಒಂದ್ಸರಿ ಹೋಗ್ ಬರೋಣ,
ಇಲ್ಲ ಸರ್, ನಾವು ಬರ್ತೀವಿ ಹಂಡ್ರೆಡ್ ಪರ್ಸೆಂಟ್ ಎಲ್ರೂ ಕರ್ಕೊಂಡ್ ಬರ್ತೀವಿ ನಮ್ಮ ಫ್ರೆಂಡ್ಸ್
ಒಂದ್ಸರಿ ಹೋಗ್ ಬರೋಣ.
ಬರ್ಲಾ?
Okay
ಅವ್ರು ಬಾಣದ ಬಿಡೋದ, ನಿಮ್ಮನ್ನ ನೋಡಿದ್ರೆ ಅವ್ರಿಗೊಂಥರ ಆಶೀರ್ವಾದ ಆಗ್ಲಿ ಕರ್ಕೊಂಡು.
ಒಳ್ಳೇದಾಗ್ಲಿ. ಹಾ, ಆಯ್ತಮ್ಮ, ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ಸರಿ ಬಿಡಿ ಸರ್.
ಆಯ್ತು,
okay okay bye sir, thank you sir.
bye ಬಾಯ್ ಅಮ್ಮ, ಒಳ್ಳೇದಾಗ್ಲಿ.
ಎಲ್ರಿಗೂ ಬಾಯ್ ಸರ್.
ಬಾಯ್ ಅಮ್ಮ.